ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ಮೂಲಭೂತ ಸೌಕರ್ಯ ಯಾವಾಗ? ಬೈಲಹೊಂಗಲ ತಾಲೂಕಿನ ಮೇಕಲಮರಡಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು. ಸಂಬಂಧಪಟ್ಟ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳನ್ನು ಕೇಳಿದರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ತಿಳಿಸುತ್ತೇನೆ ಎಂದು ಉತ್ತರ ನೀಡುತ್ತಾರೆ. ಹಾಗಾದರೆ ಗ್ರಾಮದವರ ಸಮಸ್ಯೆ ಬಗೆಹರಿಯೋದು ಯಾವಾಗ? ಸುರಕ್ಷಿತವಾಗಿ ರೋಡು ಕಾಣುವುದು ಯಾವಾಗ? ಇದು ಗ್ರಾಮಸ್ಥರ ಕೂಗು. ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಮುಂದೆ ಅಡುಗೆ ಮಾಡಿ ಊಟ ಸೇವಿಸಿ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಭರಮಪ್ಪ ಮುತ್ತಣ್ಣನವರ, ಮಾರುತಿ ಕೊಡಲಿವಾಡ, ವಿನೋದ ಪಾಟೀಲ್, ಮಹಾವೀರ ದಾಸಂಗೋಳ, ಯಲ್ಲನಗೌಡ ಪಾಟೀಲ್ ಹಾಗೂ ಗ್ರಾಮದವರು ಉಪಸ್ಥಿತರಿದ್ದರು.
ಹಾ ಸರ್, ಹಾಳಿ ಕೂಡ ಮಾಡಿಬಿಡ್ರಿ. ಹಾಳಿ ಕೂಡ ಹೋದ್ರೆ ಬರೋಬ್ಬರಿ ಆಗ್ತೈತಿ ಸರ್. ಅವ್ರ ಭೂಮಿಗೆ ಪಾಪ ಧಕ್ಕೆ ಕೊಡೋದು ಬೇಡ.
ಅವ್ನ್ ಬಾಗ್ಲ ಒಂದಿಟ್ ಕಟ್ಕೋಕೊಂದಿಲ್ಲ ರಾಡ್ಯಾಗ ಅಂತೇಳ್ರಿ, ಅದು ಕಟ್ಕೋಕದಂಗಂತ್ರಿ ರಾಡ್ಯಾಗ ಅಡ್ಯಾಡೋದಂತ್ರಿ
ಈಗ ನಿಮ್ಮ ಮುಂದೆ ತೆಗ್ಗೈತೆ, ಅಲ್ಲಿ ಒಂದು ಬಿಟ್ಟು ಕಟ್ಕೋಬೇಕಂದ್ರ ಇಲ್ಯಾಕೆ ಒಗಿತೀರಿ ನೀವು ಅಂತ ಅವರು ಮಾಲಕರು ಕೊಟ್ಟವ್ರ.
ಮಾಲಕ್ರು.
ಬರ್ರಿ ಕಲಾ ಜಾಗ್ರ.
ಚಾಲು ಮಾಡ್ರಿ, ಚಾಲು ಆಗಿಲ್ಲದ.
ಗಪ್ಪ ಅಮ್ಮ ಅಮ್ಮ ಹಾ ಕಲಾ ಜಾಗ್ರ.
ಈ ಕಡೆ ಮೋತಿ ಮಾಡ್ರಿ. ಕದ ಕೈ ಹೋಗಿ ಮೋತಿ ಮಾಡ್ರಿ ನೀವು.
ಮೊನ್ನೆ ನಮಗೂ ರಸ್ತೆ ಮತ್ತು ಗಟಾರಿ ಅವಶ್ಯಕತೆ ಇದ್ದು ಇವು ಪಂಚಾಯತಿಯವರು ಅನುಕೂಲ ಮಾಡಿ ಕೊಡ್ತಾ ಇಲ್ಲ. ಮತ್ತು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿದ್ದು, ಯೋ ಮನವಿಗೆ ಪಂಚಾಯತಿ ಮನವಿ ಯಾವುದೇ ಸ್ಪಂದನ ಮಾಡ್ತಾ ಇಲ್ರಿ ಇವ್ರು. ಹದಿನೇಳು ಒಂಬತ್ತು ಇಪ್ಪತ್ತೈದರಂದು ಒಮ್ಮೆ ತಿಳಿಸಿದವ್ರಿ, ಇಪ್ಪತ್ತೆರಡು ಐದು ಇಪ್ಪತ್ತೈದರಂದು ತಿಳಿಸಿದವ್ರಿ. ಮತ್ತೆ ಈಗ ಮೂವತ್ತೊಂದು ಹತ್ತಕ್ಕೆ ಮತ್ತೆ ಮನವಿ ಕೊಟ್ಟವ್ರು ಧರಣಿ ಪಿ ಡಿ ಒ ನಮಗೇನು ಸಂಬಂಧ ಪಡುವುದಿಲ್ಲ, ಅವ್ರ ಜಮೀನಿನೊಳಗೆ ಇದಾವು, ನಮಗೇನ್ ಸಂಬಂಧ ಪಡಲ್ಲ ಅಂತ ಹೇಳ್ರಿ. ತಹಸೀಲ್ದಾರ್ ಅವರು ನಮಗೂ ಸಂಬಂಧ ಪಡಲ್ಲ ಅಂತ ಹೇಳ್ರಿ. ಈಗ ನಾವು ನಮ್ಗೆ ಯಾ ಎಲ್ಲಿ ಸಮ ಯಾವ ಸಂಬಂಧ ಪಡೋದಕ್ಕೆ ಬೇಕಲ್ರಿ ನಮ್ಗೆ. ಮತ್ತ ಮನಿಪಾಳೆ ಎಲ್ಲಾ ತುಂಬ್ತಾವ್ರಿ, ಡೈರಿ ಇದಾವು, ಎಲ್ಲಾ ಅದಾವ, ನಮ್ಮ ಪಂಚಾಯತಿ ಒಳಗ್ ದಾಖಲಾತಿ ಎಲ್ಲಾ ಅದಾವ್ರಿ. ಇವ್ರ ಅಲ್ಲಿ ಬಂದ್ ನೋಡಾಕ್ ತಯಾರಿಲ್ರಿ. ಅಟ್ರು ಎಲ್ಲಾರು ಒಮ್ಮೆ ಬಂದ್ರಿ, ಬಂದ್ ಬಳಕ ಹೊಳ್ಳಿ ಇವ್ರು ಸೈಂಪಿಲ್ರಿ. ನಾವ್ ಲೆಟರ್ ಕೊಟ್ರು ಕಿಮ್ಮತ್ ಕೊಡುವಾರ್ರಿ ಅವ್ರು.
ಮೇಲಾಧಿಕಾರಿ ಗಮನಕ್ಕೆ ತಂದ್ರಿ?
ಹಾ, ತಂದವ್ರಿ.
ಅವ್ರೇನ್ ಹೇಳಿದಾರ್ರಿ?
ಅವರು ನಮ್ಗೆ ಸಂಬಂಧ ಪಡ್ಲ ಅಂತ ಹೇಳಿದಾರೆ. ನಮಗ ರೋಡ ಮತ್ತು ಗಟರಿ ಎರಡು ಬೇಕಾಗಿದಾವ. ನಮ್ಮ ನ್ಯಾಯ ಸಿಗೋಳಗೆ ಹೋರಾಟ ಮಾಡ್ತೇವೆ.